Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ಈ ವೇಷದಲ್ಲಿ ಕಾಣಿಸ್ತಾ ಇದ್ದೀನಿ ಅಂತ ಅನ್ಕೊತಾ ಇದ್ದೀರಾ? ಇವತ್ತು ಸಿಂಪಲ್ಲಾಗಿ ಮೇಕಪ್ ವಿಡಿಯೋ ಮಾಡೋಣ ಅಂತ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕೇಳ್ತಾ ಇದ್ರು, ಮೇಕಪ್ ವಿಡಿಯೋ ಮಾಡಿ ಮೇಕಪ್ ವಿಡಿಯೋ ಮಾಡಿ, ಚೆನ್ನಾಗಿ ಮೇಕಪ್ ಮಾಡ್ಕೊತೀರಾ, ಒಂದು ವಿಡಿಯೋ ಮಾಡಿ ಹಾಕಿ ಅಂತಂದ್ಬಿಟ್ಟು. ಅದಕ್ಕೆ ನೆನೆ ಸರಿ ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವ ದೇವಸ್ಥಾನಕ್ಕೆಲ್ಲ ಅದು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ನಾನು. ಅದಕ್ಕಂತಾನೆ ಇವತ್ತು ಸೀರೆ ಕೂಡ ಉಟ್ಕೊಂಡು ರೆಡಿ ಆಗಿದ್ದೀನಿ. ಹೆಂಗಿದ್ರು ರೆಡಿ ಆಗ್ತಿದ್ದೀನಿ ಅಲ್ವಾ, ಹಾಗೇನೇ ವೀಡಿಯೋನು ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವಿಡಿಯೋನ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಯಾಕೆ ಇಷ್ಟ ಆಗಲಿಲ್ಲ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ಹೇಳಿ.
ಇನ್ನೀಗ ಸಿಂಪಲ್ಲಾಗಿ ಮೇಕಪ್ ಮಾಡ್ಕೊಳ್ಳೋದನ್ನು ತೋರಿಸ್ತಾ ಇದ್ದೀನಿ. ಸ್ನಾನ ಮಾಡಿ ಬಂದಿದ್ದೆ, ಮುಖಕ್ಕೇನು ಹಚ್ಚಿರಲಿಲ್ಲ. ಹಾಗಾಗಿ ಒಂಥರ ಕ್ರೀಮ್ ಹಚ್ಚದೆ ಹೋದರೆ ಮುಖ ಸ್ಕಿನ್ ಒಂಥರ ಎಳೀತಾ ಇರುತ್ತೆ ಅಲ್ಲ, ಹಾಗಾಗ್ತಾ ಇರುತ್ತೆ. ಮೇಕಪ್ ಮಾಡ್ಕೊಳ್ಳೋದಕ್ಕೂ ಮುಂಚೆ ಈ ಥರ ಒಂದ್ಸಲಿ ಐಸ್ ವಾಟರ್, ಅದು ಐಸ್ ವಾಟರಲ್ಲಿ ಫೇಸ್ನ ಈ ಥರ ಡಿಪ್ ಮಾಡಿ ಆಮೇಲೆ ಮುಖನ ಅಂದರೆ ನೀಟಾಗಿ ಒರೆಸ್ಕೊಂಡು ಆಮೇಲೆ ಮೇಕಪ್ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣುತ್ತೆ ಮೇಕಪ್ಪು. ತುಂಬ ಹೊತ್ತು ಮೇಕಪ್ ಇರುತ್ತೆ. ಮೇಕಪ್ ಅಂತ ನಾನು ತುಂಬ ಎಕ್ಸ್ಪೆನ್ಸಿವ್ ಐಟಮ್ಸು ಏನೂ ಯೂಸ್ ಮಾಡಲ್ಲ ಮೇಕಪ್ಗೆ ಅಂತ ಅಂದ್ಬಿಟ್ಟು. ಈ ಫೌಂಡೇಶನ್ ಆಗಲಿ, ಕ್ಲೆನ್ಸರು, ಸಿರಮ್ಮು ಏನೇನೋ ಹಾಕ್ತಾರಲ್ಲ, ನಿಜವಾಗ್ಲೂ ನಾನು ಯಾ ಅದು ಯಾವುದನ್ನು ಹಾಕಲ್ಲ. ನನ್ನ ಹತ್ರ ನಾನು ಯೂಸ್ ಮಾಡೋದು ಏನು ಎಷ್ಟು ಐಟಮ್ ಇದೆಯಲ್ಲ ಅಷ್ಟು ಐಟಮ್ನು ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಇಷ್ಟೇ ನನ್ನ ಮೇಕಪ್ ಇರುತ್ತೆ. ಇನ್ನು ಫೇಸ್ನ ನೀಟಾಗಿ ಐಸ್ ವಾಟರಲ್ಲಿ ತೊಳ್ಕೊಂಡಾದಮೇಲೆ ಒಂದು ಮಾಯ್ಶ್ಚರೈಸರ್ನ ಹಚ್ತೀನಿ. ಅದು ನಾನು ಮಮಾ ಅರ್ಥದೇ ತರಿಸ್ಕೊತಾ ಇದ್ದೆ. ಮಾಯ್ಶ್ಚರೈಸರು ಖಾಲಿಯಾಗಿದೆ, ಹಾಗಾಗಿ ನಾನೀಗ ಅರ್ಜೆಂಟ್ಗೆ ನಿವಿಯಾ ಸಾಫ್ಟನ್ನು ಯೂಸ್ ಮಾಡ್ತಾ ಇದ್ದೀನಿ. ಅದು ಖಾಲಿಯಾದಾಗ ಮಾತ್ರ ಇದನ್ನು ಯೂಸ್ ಮಾಡೋದು, ನಾ ಇಲ್ಲ ಅಂತಂದರೆ ನಾನು ಮಮಾ ಅರ್ಥದೇ ಮಾಯ್ಶ್ಚರೈಸರ್ನ ತರಿಸ್ಕೊಳ್ಳೋದು. ಮಾಯ್ಶ್ಚರೈಸರು ಹಚ್ಚಿದ್ರೆ ನೀಟಾಗಿ ಮೇಕಪ್ಪು ಅಂದರೆ ಕ್ರೀಮ್ ಹಚ್ತೀವಿ ಅಲ್ಲ, ಅದ್ರ ಮೇಲೆ ನಾವು ಡೈಲಿ ಕ್ರೀಮ್ನ ಅದು ಹಚ್ಚಿದಾಗ ಪ್ಯಾಚ್ ಪ್ಯಾಚ್ ಥರ ಅಲ್ಲಲ್ಲಲ್ಲಿ ವೈಟ್ ವೈಟ್ ಥರ ಕಾಣುತ್ತೆ ಅಲ್ಲ, ಆ ಥರ ಕಾಣಲ್ಲ ಫಸ್ಟು ಮಾಯ್ಶ್ಚರೈಸರ್ ಹಾಕೋದ್ರಿಂದ. ನೀಟಾಗಿ ಈ ಥರ ಮುಖಕ್ಕೆ ಎಲ್ಲ ಹಚ್ಕೊಂಡು ಮತ್ತು ಏನು ನೆಕ್ಗೆಲ್ಲನೂ ನೀಟಾಗಿ ಸ್ಪ್ರೆಡ್ ಮಾಡ್ಕೊಬೇಕಾಗತ್ತೆ ಮಾಯ್ಶ್ಚರೈಸರ್ನ. ಇಲ್ಲಾಂದರೆ ಮುಖ ಸ್ವಲ್ಪ ಜಾಸ್ತಿ ವೈಟಾಗಿ ಕಾಣುತ್ತೆ, ಕತ್ತತ್ರ ಎಲ್ಲನೂ ಸರಿಯಾಗಿ ಹಚ್ಚಿಲ್ಲ ಅಂತಂದರೆ ಅದೊಂಥರ ಇದೊಂಥರ ಸ್ಕಿನ್ನು ಡಿಫ್ರೆನ್ಸ್ ಕಾಣಿಸ್ತಾ ಇರುತ್ತೆ. ಹಾಗಾಗಿ ನೀಟಾಗಿ ನೆಕ್ಗೆಲ್ಲ ಹಚ್ಕೋಬೇಕಾಗತ್ತೆ. ಇನ್ನು ಮಾಯ್ಶ್ಚರೈಸರ್ನ ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡಾದಮೇಲೆ ಅದ್ರ ಮೇಲೆ ನಾನು ಕ್ರೀಮ್ ಹಾಕ್ಕೋತಾ ಇದ್ದೀನಿ, ಡೈಲಿ ಕ್ರೀಮು.
ಇದು ಮಮ ಅರ್ಥದೇನೆ ಬೀಟ್ರೋಟ್ ಫೇಸ್ ಕ್ರೀಮು. ಡೈಲಿ ನಾನು ಇದನ್ನೇ ಯೂಸ್ ಮಾಡೋದು, ಡೈಲಿನೂ ಇದನ್ನೇ ಯೂಸ್ ಮಾಡ್ತೀನಿ. ಫಂಕ್ಷನ್ಗೆ ಹೋದರೂ ನಾನು ಇದನ್ನೇ ಹಾಕೋದು, ಮತ್ತು ಫೆಸ್ಟಿವಲ್ಗೂ ನಾನು ಇದನ್ನೇ ಹಾಕೋದು. ಇದೊಂದೇ ಕ್ರೀಮ್ನೇ ನಾನು ಯೂಸ್ ಮಾಡೋದು, ಇನ್ನು ಯಾವುದೇ ಕ್ರೀಮ್ನು ನಾನು ಯೂಸ್ ಮಾಡಲ್ಲ. ಮುಂಚೆ ನಾನು ಚಿಕ್ಕವಳಿದ್ದಾಗ, ಅಂದರೆ ಒಂದು ಏಜ್ ಬಂದಮೇಲೆ ಒಂದು ಸಿ ಪಿ ಯು ಸಿ ಬರೋ ತನಕ ನಮ್ಮ ಅಮ್ಮ ಕ್ರೀಮ್ ಹಾಕೋಕ್ಕೆ ಬಿಟ್ಟಿರಲಿಲ್ಲ ಬಿಡಿ. ಅದಾದಮೇಲೆ ನಾನು ಯೂಸ್ ಮಾಡಿದ್ದು ಫೇರ್ ಆ್ಯಂಡ್ ಲವ್ಲಿ. ಆವಾಗಿನ ಕಾಲಕ್ಕೆ ಅದೇ ದೊಡ್ಡ ವಿಷಯ ಫೇರ್ ಆ್ಯಂಡ್ ಲವ್ಲಿ ಹಚ್ಚೋದು. ಆದರೆ ಫೇರ್ ಆ್ಯಂಡ್ ಲವ್ಲಿ ಹಚ್ಚಿ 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 ಫುಲ್ ಫೇಸು ಬ್ಲ್ಯಾಕ್ ಆಗ್ತಿತ್ತು. ಅದು ಅದು ತುಂಬಾ ಕೆಮಿಕಲ್ ಇರುತ್ತೆ ಇದರಲ್ಲಿ. ಹಾಗಾಗಿ ನಾನು ಅದನ್ನು ಹಚ್ಚೋದನ್ನು ಬಿಟ್ಬಿಟ್ಟೆ. ಅದಾದಮೇಲೆ ನಾನು ನೆಕ್ಸ್ಟ್ ಹಿಮಾಲಯದು ಯೂಸ್ ಮಾಡಿದೆ ಸ್ವಲ್ಪ ದಿನ. ಅದಾದಮೇಲೆ ನನಗೂ ಅದು ಯಾಕೋ ಸೆಟ್ ಆಗಲಿಲ್ಲ. ತುಂಬ ದಿನನೇ ಯೂಸ್ ಮಾಡಿದೆ, ಸ್ವಲ್ಪ ಚೇಂಜ್ ಮಾಡೋಣ ಅಂತ ಅನ್ನಿಸ್ತು. ಆಮೇಲೆ ನಾನು ಮಮಾ ಅರ್ಥದ್ದು ತಗೊಂಡಿದ್ದು. ಹಾಗಾಗಿ ಇವಾಗಲೂ ನಾನು ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ವರ್ಷದಿಂದ ಅದೇ ಕ್ರೀಮ್ನ ಯೂಸ್ ಮಾಡ್ತಾಯಿದ್ದೀನಿ. ಇನ್ನು ಕ್ರೀಮ್ನ ನೀಟಾಗಿ ಈ ಥರ ಮುಖಕ್ಕೆಲ್ಲ ಸ್ಪ್ರೆಡ್ ಮಾಡಿಕೊಂಡೆ, ನೆಕ್ಗೂ ಎಲ್ಲ ಸ್ಪ್ರೆಡ್ ಮಾಡಿಕೊಂಡೆ. ಚೆನ್ನಾಗಿ ಹಾಕ್ಕೊಂಡಾದಮೇಲೆ ಬಿಂದಿ ಇಟ್ಕೊತಾ ಇದ್ದೀನಿ. ಇವಾಗ ಬಿಂದಿ ಇಟ್ಕೊಂಡು ಬರೀ ಅದೊಂದೇ ಇಟ್ಕೊಂಡ್ರೆ ಚೆನ್ನಾಗಿ ಕಾಣಲ್ಲ, ಸ್ಯಾರಿ ಉಟ್ಟಾಗ ಚೆನ್ನಾಗಿ ರೆಡಿ ಆಗೋವಾಗ ನಾನು ಬರೀ ಅದೊಂದೇ ಬಿಂದಿ ಇಡಲ್ಲ. ಡಿಸೈನ್ದು ಏನಾದರೂ ಇಟ್ಟೆ ಅಂದರೆ ಇದೆಲ್ಲ ಏನು ಮಾಡಲ್ಲ. ಅದು ಪ್ಲೈನ್ದು ಇಟ್ಟಿದ್ದೀನಿ ಅಲ್ಲ ಮೆರೂನ್ ಕಲರ್ ಬಿಂದಿನ, ಅದನ್ನ ಇಟ್ಕೊಂಡಾಗ ಈ ಥರ ವೈಟ್ದು ಚಾಂದಲ್ಲಿ ಚುಕ್ಕಿ ಇಟ್ಕೊತೀನಿ. ಸಣ್ಣ ಸಣ್ಣದಾಗಿ ಬರಬೇಕು ಅಂದ್ಬಿಟ್ಟು ಪೆನ್ ಯೂಸ್ ಮಾಡ್ಕೊಂಡಿದ್ದೀನಿ. ಅದರಲ್ಲೇ ಇಟ್ಕೊತೀವಿ ಅಂದರೆ ದಪ್ಪ ಚುಕ್ಕಿ ಬರುತ್ತೆ, ಚೆನ್ನಾಗಿ ಕಾಣಲ್ಲ. ಹಾಗಾಗಿ ಸಣ್ಣ ಸಣ್ಣಗೆ ಇಟ್ಕೊಬೇಕು ಚುಕ್ಕಿನ, ಆವಾಗ ಚೆನ್ನಾಗಿ ಕಾಣುತ್ತೆ. ಈ ಮೆರೂನ್ ಕಲರ್ ಸ್ಟಿಕ್ಕರ್ಗೆ ಈ ಥರ ವೈಟ್ ಕಲರ್ ಚುಕ್ಕಿಗಳು ಇಟ್ಟಾಗ ಒಂಥರ ಎಕ್ಸ್ಟ್ರಾ ಲುಕ್ಕೇ ಕೊಡುತ್ತೆ, ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ನಾನು ಅದನ್ನು ಯೂಸ್ ಮಾಡ್ತೀನಿ. ಇನ್ನು ಬಿಂದಿ ಎಲ್ಲ ಇಟ್ಕೊಂಡಾದಮೇಲೆ ಏನು ಲಿಪ್ಗೆ ಲಿಪ್ ಜೆಲ್ಲು ಮತ್ತು ಲಿಪ್ಸ್ಟಿಕ್ಕು. ಲಿಪ್ಸ್ಟಿಕ್ಕು ಬಂದು ಬಯೋಟಿಕ್ದು ತಗೊಂಡಿರೋದು ನಾನು, ಅದನ್ನೇ ಯೂಸ್ ಮಾಡ್ತೀನಿ ನಾನು ಯಾವಾಗಲೂ, ಪಿಂಕ್ ಶೇಡು. ಇನ್ನು ಲಿಪ್ ಜೆಲ್ಗೆ ಅದೇ ಹಿಮಾಲಯದೇನೆ ಯೂಸ್ ಮಾ ಯೂಸ್ ಮಾಡೋದು. ಅದನ್ನು ನೀಟಾಗಿ ಒಂದು ಸರಿ ಲಿಪ್ಗೆ ಫಸ್ಟು ಲಿಪ್ ಜೆಲ್ನ ಹಚ್ಬಿಟ್ಟು ಆಮೇಲೆ ಅದ್ರ ಮೇಲೆ ಲಿಪ್ಸ್ಟಿಕ್ನ ಹಾಕ್ತೀನಿ. ಹಂಗೆ ಹಾಕಿದಾಗ ಈ ಏನು ತುಟಿ ಮೇಲೆ ಸಿಪ್ಪೆ ಸಿಪ್ಪೆ ಥರ ಎದ್ದಾಳುತ್ತೆ ಅಲ್ಲ, ಆ ಥರ ಬರಲ್ಲ. ಫಸ್ಟು ಮ ಇದನ್ನು ಹಾಕೋದ್ರಿಂದ, ಲಿಪ್ ಜೆಲ್ನ ಹಾಕೋದ್ರಿಂದ. ಹಂಗೆ ಲಿಪ್ಸ್ಟಿಕ್ ಹಾಕ್ಕೊಂಡ್ವಿ ಅಂದರೆ ಅದೊಂಥರ ಸಿಪ್ಪೆ ಸಿಪ್ಪೆ ಥರ ಒಣಗೊಣಗಿ ಥರ ಕಾಣಿಸ್ತಾ ಇರುತ್ತೆ, ಚೆನ್ನಾಗಿ ಕಾಣಲ್ಲ. ಅದಕ್ಕೇನೆ ಫಸ್ಟು ಒಂದು ಸರಿ ನಾನು ಅದನ್ನು ಹಚ್ಬಿಟ್ಟು ಆಮೇಲೆ ಲಿಪ್ಸ್ಟಿಕ್ನ ಹಾಕೋದು. ಇನ್ನು ಲಿಪ್ಸ್ಟಿಕ್ನ ಹಚ್ಕೊಂಡಾದಮೇಲೆ ಇವಾಗ ಕಣ್ಣಿಗೆ ಕಣ್ಕಪ್ ಹಚ್ತಾ ಇದ್ದೀನಿ. ನಾನು ಇದು ಕೂಡ ಒಂದು ಟ್ವೆಂಟಿ ರುಪೀಸು ಅಂತ ಅನಿಸುತ್ತೆ ಅವಾಗ ತಗೊಂಡಿದ್ದು. ಜಾಸ್ತಿ ರೇಟ್ದು ದೋ ಅವೆಲ್ಲ ನಾನು ಯೂಸ್ ಮಾಡಲ್ಲ. ಮತ್ತು ಐಲೈನರು, I shade ಮತ್ತು ಪೆನ್ಸಿಲು ಇನ್ನು ಏನೇನೋ ಯೂಸ್ ಮಾಡ್ತಾರಲ್ಲ, ನಾನು ಅದನ್ನು ಯಾವುದನ್ನು ಹಾಕ್ಕೊಳ್ಳಲ್ಲ. ನಾನು ಬರೀ ಇದೊಂದನ್ನೇ ಹಾಕೋದು ಕಣ್ಕಪ್ನ. ಇದೊಂದು ಹಾಕಿದ್ರೆ ಸಾಕು, ಆ ಕಣ್ಕಪ್ ಹಾಕ್ತಿದ್ದಂಗೆ ಒಂಥರ ಲುಕ್ ಚೆನ್ನಾಗಿ ಕಾಣುತ್ತೆ ಕಣ್ಣಿಗೆ. ಇನ್ನು ನಾನು ಅದು ಬಿಟ್ಟು ಮಾಸ್ಕರ ಆಗಲಿ, ಆವಾಗಲೇ ಹೇಳ್ದಂಗೆ ನಾನು ಯಾವುದನ್ನು ಯೂಸ್ ಮಾಡಲ್ಲ. ನನಗೆ ಅದೇನೋ ಗೊತ್ತಿಲ್ಲ, ಅವೆಲ್ಲ ಯೂಸ್ ಮಾಡಿ ಇಷ್ಟ ಆಗಲ್ಲ ನನಗೆ ಅವೆಲ್ಲ ಹಾಕ್ಕೊಂಡ್ರೆ. ಮತ್ತು ನನ್ನ ಕಣ್ಣು ಸ್ಕಿನ್ ತುಂಬಾ ಸಾಫ್ಟು, ಅದೊಂಥರ ಸೆನ್ಸಿಟಿವು. ಅದ್ರ ಮೇಲೆ ಏನೇ ಹಚ್ಚಿದ್ರು ಕೂಡ ಒಂಥರ ಕಣ್ಣಿಗೆ ಇರಿಟೇಷನ್ ಆಗುತ್ತೆ. ಹಾಗಾಗಿ ನಾನು ಅದೇನೂ ಹಾಕಲ್ಲ, ಬರೀ ಕಣ್ಕಾಪ್ ಅಷ್ಟೇ ಹಾಕೋದು ನಾನು. ಅಷ್ಟೇ ಸಾಕು ನನಗೆ, ಅದರಲ್ಲೇ ಒಂಥರ ಲುಕ್ ಚೆನ್ನಾಗಿ ಕಾಣುತ್ತೆ. ಈಗ ನೋಡ್ತಿರ್ಬೋದು ಕಣ್ಕಾಪ್ ಹಾಕಿದ ತಕ್ಷಣ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಇನ್ನು ಐಬ್ರೋನ ಈ ಥರ ನೀಟಾಗಿ ಬಾಚಣಿಗೆಯಲ್ಲಿ ಸೆಟ್ ಮಾಡ್ಕೊತಾ ಇದ್ದೀನಿ. ಒಂದ್ಸರಿ ನೀಟಾಗಿ ಈ ಥರ ಬಾಚಣಿಗೆನಲ್ಲಿ ಸೆಟ್ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣುತ್ತೆ ಐಬ್ರೋಸು. ಹಾಗಾಗಿ ನಾನು ಅದರಲ್ಲಿ ಮಾಡ್ಕೊಳ್ಳೋದು. ಇನ್ನು ಐಬ್ರೋ ಮಾಡ್ಸೋಕ್ಕೂ ಕೂಡ ನಾನು ಪಾರ್ಲರ್ಗೆ ಹೋಗಲ್ಲ, ನಾನೇ ಮಾಡ್ಕೊತೀನಿ ಅಲ್ಲ. ಹಾಗಾಗಿ ಹೆಂಗೆ ಬೇಕೋ ಹಂಗೆ ನಾನೇ ಸೆಟ್ ಮಾಡ್ಕೊತೀನಿ. ಇನ್ನು ನಾನು ಫೇಸ್ಗೆ ಫೇಸ್ ಪೌಡ್ರನ್ನ ಹಾಕಲ್ಲ, ಆದರೂ ಕೂಡ ಇವತ್ತು ಸ್ವಲ್ಪ ಸೆಟ್ ಮಾಡ್ತಾ ಇದ್ದೀನಿ. ಫೇಸ್ ಪೌಡ್ರು ಹಾಕಿಲ್ಲ ಅದರಲ್ಲಿ. ಫೇಸ್ ಪೌಡ್ರಾಗಲಿ, ಕಾಂಪ್ಯಾಕ್ಟ್ ಪೌಡ್ರಾಗಲಿ, ಕೆನ್ನೆ ರೋಸು ಅದು ಇದು ಏನೇನೋ ಇರುತ್ತೆ ಅಲ್ಲ, ಅವು ಯಾವುದನ್ನು ನಾನು ಯೂಸ್ ಮಾಡಲ್ಲ. ಜಸ್ಟು ಒಂದು ಪೌಡ್ರ್ ಇದೆ, ಮಾಮೂಲಿ ಡೈಲಿ ಹಾಕ್ತೀವಲ್ಲ ಆ ಪೌಡ್ರು, ಆದರೆ ಅದನ್ನು ಕೂಡ ನಾನು ಯಾವಾಗಲೂ ಹಾಕಲ್ಲ. ಅಪರೂಪಕ್ಕೆ ಒಂದೊಂದು ದಿನ ಮಾತ್ರನೇ ಈ ಥರ ಸ್ಕಿನ್ನ ಮೇಕಪ್ನ ಸೆಟ್ ಮಾಡೋದಕ್ಕೆ ಅದ್ರ ಮೇಲೆ ಒಂಚೂರು ಹಾಕ್ಕೊಂಡು ನೀಟಾಗಿ ಈ ಥರ ಕ್ಲೀನ್ ಮಾಡಿದ್ರೆ ಫೇಸ್ನ ನೀಟಾಗಿ ಸೆಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಅಷ್ಟೇನೆ. ಇಷ್ಟೇ ನಾನು ಮಾಡೋದು, ಜಾಸ್ತಿ ಇನ್ನೇನೂ ಹಾಕಲ್ಲ. ನನ್ನ ಮೇಕಪ್ ಇಷ್ಟೇ ಇರುತ್ತೆ. ಕೇಳ್ತಾ ಇರ್ತಾರೆ ಲೈವಲ್ಲಿ ಬಂದಾಗಲೆಲ್ಲನೂ, ಮೇಕಪ್ ಅಂದರೆ ನಿಮ್ಮ ಸ್ಕಿನ್ ಸೀಕ್ರೆಟ್ ಏನು, ಏನೋ ರೆಮಿಡಿ ಹೇಳಿ, ಅದೇಳಿ ಇದೇಳಿ ಅಂತ. ನಿಜವಾಗ್ಲೂ ನಾನು ಯಾವುದೇ ಸ್ಕಿನ್ ಕೇರ್ ಮಾಡಲ್ಲ, ಹೀಗೆ ಇರುತ್ತೆ ನನ್ನ ಸ್ಕಿನ್ನು. ನೋಡ್ತಾ ಇರ್ಬೋದು ನೀವೇನೇ ನನ್ನ ಸ್ಕಿನ್ ಹೆಂಗಿದೆ ಅಂತ, ನನ್ನ ಮೇಕಪ್ ಹೆಂಗಿದೆ ಅಂತ. ಇಷ್ಟೇನೆ. ಇಷ್ಟೆಲ್ಲ ಆದಮೇಲೆ ಈಗ ತಲೆ ಬಾಚ್ಕೋಬೇಕು. ತಲೆ ಬಾಚ್ಕೊಳ್ಳೋವಾಗೂ ಅಷ್ಟೇ ಸೆಂಟ್ರ್ ಕ್ರಾಪ್ ತೆಗೆದ್ಬಿಟ್ಟು ಎರಡೂ ಕಡೆ ಹಿಂಗೆ ಏನು ಬಫ್ ಥರ ತೆಗೆದು ಸುತ್ತಬಿಟ್ಟು ಹಾಕ್ತೀವಲ್ಲ ಸೈಡ್ಗೆ ಕ್ಲಿಪ್ಪು, ಆ ಥರ ಹಾಕ್ಕೊಂಡ್ರೂ ಕೂಡ ಚೆನ್ನಾಗಿ ಕಾಣುತ್ತೆ. ಜೊತೆಯಲ್ಲಿ ಒಂದೇ ಸೈಡ್ಗೆ ಸೈಡ್ ಕ್ರಾಪ್ ತೆಗೆದ್ಬಿಟ್ಟು ಹಾಕ್ತೀವಿ ಅಲ್ಲ, ಆ ಥರ ಹಾಕ್ಕೊಂಡ್ರು ಚೆನ್ನಾಗಿ ಕಾಣುತ್ತೆ. ನನಗೆ ಇವೆರಡೂ ಲುಕ್ಕೂ ಚೆನ್ನಾಗಿ ಇಷ್ಟ ಆಗುತ್ತೆ, ನನ್ನ ಮುಖಕ್ಕೆ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ನಾನು ಆ ಥರನೇ ಜಾಸ್ತಿ ಹಾಕೋದು. ಜಾಸ್ತಿ ನಾನು ಸೈಡ್ ಕ್ರಾಪ್ನೇ ತೆಗಿಯೋದು. ಇವತ್ತು ಕೂಡ ನಾನು ಅದನ್ನೇ ಹಾಕೋತಾ ಇರೋದು, ಸ್ಯಾರಿಗೆ ಚೆನ್ನಾಗಿ ಕಾಣುತ್ತೆ ಅಂತಂದ್ಬಿಟ್ಟು. ಸೈಡ್ ಕ್ರಾಪ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಹಾಕೋವಾಗ ಅದನ್ನು ಒಂಚೂರು ಮುಂದಕ್ಕೆ ಬಫ್ ಥರ ಮಾಡಿಬಿಟ್ಟು ಹಾಕ್ಕೊಂಡ್ರೆ ಕ್ಲಿಪ್ನ ಮುಂದೆ ಅದು ನೋಡೋದಕ್ಕೆ ಚೆನ್ನಾಗಿ ಕಾಣುತ್ತೆ. ಫುಲ್ ಟೈಟಾಗಿ ಎಳೆದ್ಬಿಟ್ಟು ಹಾಕ್ಕೋಬಾರ್ದು, ಸ್ವಲ್ಪ ಲೂಸ್ ಬಿಡಬೇಕು. ಫ್ರಂಟಲ್ಲಿ ಲೂಸ್ ಬಿಟ್ಬಿಟ್ಟು ಹಾಕ್ಕೊಂಡಾಗ ಬಫ್ ಚೆನ್ನಾಗಿ ಬರುತ್ತೆ, ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ ಅಂತಂದ್ಬಿಟ್ಟು. ಇನ್ನು ಕೂದಲು ಬೇರೆ ಒಣಗಿಲ್ಲ, ಅವಾಗಷ್ಟೇ ಸ್ನಾನ ಮಾಡಿದ್ದೆ ಅಲ್ಲ, ಹಾಗಾಗಿ ಸ್ವಲ್ಪ ಒಣಗಬೇಕಾಗಿತ್ತು. ಇನ್ನೂ ಹಸಿನೇ ಇತ್ತು. ಹಸಿ ಇದ್ದಾಗ ತಲೆ ಬಾಚ್ಕೊಂಡ್ರೆ ಕೂದಲು ಜಾಸ್ತಿನೇ ಉದುರುತ್ತೆ. ಜೊತೆಯಲ್ಲಿ ಏನಂದರೆ ಸ ಕವಲೊಡಿತವೆ ಕೂದಲು. ಆದರೆ ಟೈಮ್ ಇರಲಿಲ್ಲ ನನಗೆ, ಅದಕ್ಕೇನೆ ಹಾಗೆ ಬಾಚ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಆದರೆ ಒಂದೇನಂದರೆ ಹಸಿ ಇದ್ದಾಗಲೇ ನಾವು ತಲೆನ ಬಾಚ್ಕೊಂಡಾಗ ನಾನು ಹೆಂಗೆ ಜಡೆ ಹಾಕಿರ್ತೀನಿ ಅಲ್ಲ, ಅದು ಹಂಗೆ ಇರುತ್ತೆ ಎಷ್ಟೊತ್ತಾದರೂ ಕೂಡ. ಸ್ವಲ್ಪ ಕೂದಲು ಒಣಗದ್ ಒಣಗ್ತು ಅಂತಂದರೆ ನನ್ನ ಕೂದಲು ನನ್ನ ಮಾತು ಕೇಳೋದೇ ಇಲ್ಲ. ತುಂಬ ರಫ್ ಇದೆ ಕೂದಲು ನನಗೆ, ಕರ್ಲಿ ಹೇರ್ ಬೇರೆ ಅಲ್ಲ, ಎಲ್ಲ ಮೇಲೆ ಪುಕ್ಕ ಪುಕ್ಕ ಥರ ಬಂದ್ಬಿಡುತ್ತೆ. ಅದಕ್ಕೆ ನಾನು ಸ್ವಲ್ಪ ಹಸಿ ಇದ್ದಾಗಲೇ ಬಾಚ್ಬಿಡ್ತೀನಿ ತಲೆನ. ಈ ಥರ ಸೈಡ್ ಕ್ರಾಪ್ ತೆಗೆದ್ಬಿಟ್ಟು ಬಾಚ್ತಾ ಇದ್ದೀನಿ, ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ. ನನ್ನ ಫೇಸಿಗೆ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ ಇದು, ಅದಕ್ಕೆ ನಾನು ಜಾಸ್ತಿ ಇದನ್ನೇ ಹಾಕ್ಕೊಳ್ಳೋದು ಸೈಡ್ ಕ್ರಾಪು.
ನನಗೆ ತುಂಬ ಇಷ್ಟ ಇದನ್ನು ಹಾಕ್ಕೊಳ್ಳೋದು ಅಂತಂದರೆ. ಇನ್ನು ಇದರಲ್ಲಿ ಒಂದೊಂದೇ ಎಳೆ ಎಳೆ ತೆಗೆದು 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 ಹಾಕ್ತೀವಿ ಅಲ್ಲ, ಆ ಥರ ಹಾಕ್ಕೊಳ್ಳೋದು ನನಗೆ ತುಂಬಾ ಇಷ್ಟ. ಆದರೆ ಟೈಮ್ ತಗೊಳುತ್ತೆ ಅಂತ ಅಂದ್ಬಿಟ್ಟು ನಾನು ಅದನ್ನು ಹಾಕಲ್ಲ. ನನಗೆ ಅಷ್ಟು ಚೆನ್ನಾಗಿ ಬರಲ್ಲ, ನನ್ನ ತಂಗಿ ಚೆನ್ನಾಗಿ ಹಾಕ್ತಾಳೆ ಅದನ್ನು. ಎರಡು ಸೈಡ್ಗೂ ಆ ಥರ ಹಾಕ್ತಾಳೆ, ಮತ್ತು ಒಂದು ಸೈಡ್ ಮಾಡಿದಾಗಲೂ ಕೂಡ ಆ ಥರ ಸ್ವಲ್ಪ ಸ್ವಲ್ಪ ಒಂದೊಂದೇ ಎಳೆ ತೆಗೆದು ತೆಗೆದು ಹಾಕೋದು ಚೆನ್ನಾಗಿ ಕಾಣುತ್ತೆ. ಈ ಥರ ತೆಗೆದ್ಬಿಟ್ಟು ಸ್ವಲ್ಪ ಲೂಸ್ ಬಿಟ್ಬಿಟ್ಟು ಈ ಥರ ಕ್ಲಿಪ್ ಹಾಕಿದ್ರೆ ಫ್ರಂಟಲ್ಲಿ ನೋಡೋದಕ್ಕೆ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ನಾನು ಜಾಸ್ತಿ ಹಿಂಗೆ ಹಾಕ್ಕೊಳ್ಳೋದು. ಕೂದಲು ಬಿಟ್ಟರೆ ಇನ್ನೂ ಸಕ್ಕತ್ತಾಗಿರುತ್ತೆ. ಆದರೆ ಇವತ್ತು ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ ಅಲ್ಲ, ಅದಕ್ಕೇ ಕೂದಲು ಬಿಡ್ತಾ ಇಲ್ಲ. ಕೂದಲು ಬಿಟ್ಬಿಟ್ಟು ಒಂದು ಸಣ್ಣದೊಂದು ಹಿಂದೆ ಕ್ಲಿಪ್ ಹಾಕ್ಕೊಂಡ್ರೆ ಸೂಪರ್ ಇರುತ್ತೆ. ನಾನು ಇವತ್ತು ದೇವಸ್ಥಾನಕ್ಕೆ ಹೋಗೋದ್ರಿಂದ ನೀಟಾಗಿ ಪೂರ್ತಿಯಾಗಿ ರಬ್ಬರ್ ಬ್ಯಾಂಡ್ ಹಾಕ್ಬಿಡ್ತಾ ಇದ್ದೀನಿ. ಯಾಕಂದರೆ ಬಸ್ಸಲ್ಲಿ ಹೋಗೋದು ಗಾಳಿಗೆ ಫುಲ್ಲು ಕೂದಲು ರಫ್ ಆಗಿಬಿಡುತ್ತೆ ಬರೋಷ್ಟೊತ್ತಿಗೆ ಅಂತ ಅಂದ್ಬಿಟ್ಟು ನೀಟಾಗಿ ಈ ಥರ ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ರೆ ಕ್ಲೀನಾಗಿರುತ್ತೆ ಒಂದು ಕಡೆಗೆ, ಕೂದಲು ಜಾಸ್ತಿ ಹಾಳಾಗ್ದಿರಾ. ಇನ್ನು ಇಷ್ಟು ನೀಟಾಗಿ ಬಾಚ್ಕೊಂಡಾದಮೇಲೆ ಹೂವಿಲ್ಲ ಅಂದರೆ ಆಗತ್ತಾ ತಲೆಗೆ, ಹೂವು ಇಟ್ಕೊಂಡ್ಲೇಬೇಕು. ನಮ್ಮ ಗಿಡದ್ದೇ ಕಾಕಡ ಹೂವು ಈ ವಾರ ಎಲ್ಲ ಕೂಡಿಟ್ಕೊಂಡಿದ್ದ ಹೂವದು ಅಷ್ಟು ಹೂವು ಸಿಕ್ಕಿತ್ತು. ಅದೇ ಹೂವನ್ನೇ ಇವತ್ತು ಈ ಥರ ಮುಡ್ಕೋತಾ ಇದ್ದೀನಿ. ಈ ಥರ ಕೂದಲು ಅಂದರೆ ಜಡೆ ಕೆಳಗಡೆಯಿಂದ ಹಾಕ್ಬಿಟ್ಟು ಮುಟ್ಕೋತೀವಲ್ಲ, ಈ ಥರ ಸಕ್ಕತ್ತಾಗಿ ಕಾಣುತ್ತೆ. ಹಿಂಗೆ ಮುಟ್ಕೊಂಡ್ರೆ ನಂಗೆ ತುಂಬ ಇಷ್ಟ. ಹೂವು ಜಾಸ್ತಿ ಇರಬೇಕು, ಇನ್ನೂ ಚೆನ್ನಾಗಿ ಕಾಣುತ್ತೆ. ಇದು ಸ್ವಲ್ಪನೇ ಇತ್ತಲ್ವಾ, ಹಾಗಾಗಿ ಇಷ್ಟು ಮುಡ್ಕೋತಾ ಇದ್ದೀನಿ. ಒಂಥರ ಸಖತ್ ಲುಕ್ ಕೊಡುತ್ತೆ ಇದು ಈ ಥರ ಹೂವು ಮುಟ್ಕೊಳ್ಳೋದು. ನನಗೆ ತುಂಬ ಇಷ್ಟ ಹೂವು, ಅದರಲ್ಲೂ ಮಲ್ಲಿಗೆ ಹೂವು ಇರಬೇಕು, ಇನ್ನೂ ಚೆನ್ನಾಗಿ ಕಾಣುತ್ತೆ. ಇವತ್ತು ಹೂವು ಮಲ್ಲಿಗೆ ತಗೊಂಡಿರಲಿಲ್ಲ, ಅದಕ್ಕೆ ಮನೇಲಿದ್ದಿದ್ದ ಹೂವನ್ನೇ ಈ ಥರ ಮುಡ್ಕೋತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ಲ ಲುಕ್ಕು, ನಂಗೆ ಸಖತ್ ಇಷ್ಟ, ಚೆನ್ನಾಗಿ ಕಾಣುತ್ತೆ. ನಂಗೆ ತುಂಬ ಇಷ್ಟ ಆ ಥರ ಹೂವು ಮುಡ್ಕೊಳ್ಳೋದು. ಅವಾಗೆಲ್ಲನೂ ನಾವು ಒಂದು ಏಜಲ್ಲಿ ಈ ಥರ ಹೂ ಮುಡೋದೇ ಒಂದು ಕ್ರೇಜ್ ಇತ್ತು ಅವಾಗೆಲ್ಲನೂ. ಜಾಸ್ತಿ ಹೂವು ತಗೊಂಡು ಈ ಥರ ಕೂದಲು ಕೆಳಗಡೆಯಿಂದ ತೆಗೆದು ಆ ಕಡೆ ಒಂದು ಪಿನ್ನು ಈ ಕಡೆ ಒಂದು ಪಿನ್ ಹಾಕಿ ಆ ಥರ ಎಲ್ಲ ಸಖತ್ತಾಗಿ ಮುಡ್ಕೊಳ್ಳೋದು ಚೆನ್ನಾಗಿ ಇರ್ತಾಯಿತ್ತು. ನಂಗೆ ಅವಾಗಿಂದ ಆ ಥರ ಅಭ್ಯಾಸ ಮುಡ್ಕೊಳ್ಳೋದು. ಇನ್ನು ಸ್ಯಾರಿ ಉಟ್ಕೊಂಡ್ಮೇಲೆ ಕಿವಿಗೆ ಜುಮ್ಕಿ ಹಾಕಿದ್ರೇ ಚಂದ ಅಲ್ಲ, ಅದಕ್ಕೇನೆ ಇವತ್ತು ಜುಮ್ಕಿ ಹಾಕೋತಾ ಇದ್ದೀನಿ. ನಂಗೆ ತುಂಬ ಇಷ್ಟ ಇದು ಜುಮ್ಕಿ. ಇದು ಸೆಟ್ಟಲ್ಲಿ ಬಂದಿರೋ ಜುಮ್ಕಿನೇ, ಆದರೆ ಸರ ಹಾಕ್ತಾ ಇಲ್ಲ, ಜಸ್ಟ್ ಜುಮ್ಕಿ ಅಷ್ಟೇ ಹಾಕೋತಾ ಇದ್ದೀನಿ. ದೇವಸ್ಥಾನಕ್ಕೆ ಹೋಗೋದಕ್ಕೆ ಯಾಕೆ ಅಷ್ಟೊಂದು ಅಲಂಕಾರ ಅಂತ ನಾನು ಸರ ಎಲ್ಲ ಏನೂ ಹಾಕಲಿಲ್ಲ, ಬರೀ ಜುಮ್ಕಿ ಅಷ್ಟೇ ಹಾಕ್ಕೊಂಡೆ. ಹೆಂಗೆ ಕಾಣಿಸ್ತಾ ಇದೆ ಹೇಳಿ. ನಿನ್ನ ಕತ್ತಿಗೆ ನಾನು ಮಾಮೂಲಿ ತಾಳಿ ಚೈನ್ ಇದೆ ಅಷ್ಟೇನೆ, ಇನ್ನೇನು ಸರ ಹಾಕ್ತಾ ಇಲ್ಲ, ಇಷ್ಟೇನೆ. ಸೀರೆ ಹೆಂಗಿದೆ ಹೇಳಿ. ಸೀರೆ ಕೂಡ ಇದು ತಗೊಂಡು ತುಂಬಾ ವರ್ಷ ಆಯಿತು, ಚಿಕ್ಕಪೇಟೆಯಲ್ಲಿ ತಗೊಂಡಿದ್ದೇನೆ. ಆವಾಗ ಇದೆಲ್ಲನೂ ಒಂದು ಟ್ರೆಂಡ್ ಇತ್ತಲ್ಲ ಸ್ಯಾರಿ, ಆವಾಗ ತಗೊಂಡಿದ್ದು ಸ್ಯಾರಿ. ಅವಾಗ ಒಂದೇ ಒಂದು ಸೀರೆ ತಗೊಂಡೆ ನಾನು, ಮತ್ತೆ ತಗೊಳಕ್ಕೆ ಆಗಲಿಲ್ಲ ಈ ಸಿ ಈ ಥರ ಸೀರೆನ. ಇನ್ನು ಇಷ್ಟೆಲ್ಲ ಮಾಡ್ಕೊಂಡಾದ್ಮೇಲೆ ಮೇಯ್ನು ಮುಖ್ಯವಾಗಿರೋದನ್ನು ಬಿಟ್ಬಿಟ್ರೆ ಅದು ಏನು ಮೇಕಪ್ಗೆ ಕಳೆನೇ ಇರಲ್ಲ ಅಲ್ಲ, ಅದೇ ಕುಂಕುಮ. ಕುಂಕುಮ ಇಡದೆ ಹೋದರೆ ಆ ಮೇಕಪ್ಗೆ ಒಂದು ಬೆಲೆನೂ ಇರಲ್ಲ, ಕಳೆನೂ ಇರಲ್ಲ. ನನಗೆ ಕುಂಕುಮ ಇಲ್ಲದೆ ನಾನು ಎಲ್ಲೂ ಆಚೆ ಹೋಗಲ್ಲ. ನನ್ನ ಹಣೆನಲ್ಲಿ ಕುಂಕುಮ ಇರಲೇಬೇಕು. ಹಾಗಾಗಿ ನಾನು ಕುಂಕುಮನ ಇಡ್ತೀನಿ. ನಾನು ಜೀನ್ಸ್ ಹಾಕಿದಾಗಲೂ ಕೂಡ ನಾನು ಸಣ್ಣದಾಗಿ ಕುಂಕುಮ ಇಟ್ಟೇ ಇಡ್ತೀನಿ. ಕುಂಕುಮ ಇಡದೆ ನಾನು ಆಚೆ ಹೋಗೋದೇ ಇಲ್ಲ. ನನ್ನ ಮುಖಕ್ಕೆ ಅದೇನೋ ಕುಂಕುಮ ಇಲ್ಲ ಅಂತಂದರೆ ಅದೊಂಥರ ಬೋರ್ಡ್ ಬೋರ್ಡಂಗೆ ಕಾಣಿಸ್ತಾ ಇರುತ್ತೆ. ಹಾಗಾಗಿ ನಾನು ಕುಂಕುಮ ಇಟ್ಕೊಂಡೇ ಇಟ್ಕೊತೀನಿ. ಇನ್ನು ಪೂರ್ತಿಯಾಗಿ ರೆಡಿಯಾಗಿ ಆದಮೇಲೆ ಈ ಥರ ಕಾಣಿಸ್ತಾ ಇದ್ದೀನಿ. ಹೆಂಗೆ ಕಾಣಿಸ್ತಾ ಇದ್ದೀನಿ ಹೇಳಿ ಸ್ಯಾರಿನಲ್ಲಿ. ಸ್ಯಾರಿ ಕಲರ್ ಕೂಡ ನನಗೆ ತುಂಬ ಇಷ್ಟ. ಅದೇನಂದರೆ ಒಂದು ಎರಡು ಸಲ ಉಟ್ಟಿದ್ದೀನಿ ಅಷ್ಟೇನೆ. ಸೀರೆನ ಫಸ್ಟ್ ಟೈಮು ಉಟ್ಕೊಂಡಾಗ ಅದನ್ನು ಒಗೆಯೋವಾಗ ನೀರಲ್ಲಿ ನೆನೆಸಿಟ್ಬಿಟ್ಟು ಒಗೆದ್ಬಿಟ್ಟೆ. ಆವಾಗ ಅದು ಸ್ವಲ್ಪ ಪಿಂಕ್ ಕಲರ್ ಇರೋದೆಲ್ಲ ಕಲರ್ ಬಿಟ್ಬಿಟ್ಟು ವೈಟಲ್ಲೆಲ್ಲ ಅಲ್ಲಲ್ಲಲ್ಲಿ ಕಲರು ಇದಾಗೋಯ್ತು, ಮಿಕ್ಸ್ ಆಗೋಯ್ತು, ಕಲರ್ ಬಿಟ್ಬಿಟ್ಟಿದೆ. ಅಷ್ಟು ಇವಾಗ ಅಷ್ಟು ಕಾಣಿಸ್ತಾ ಇಲ್ಲ, ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಜಾಸ್ತಿ ಕಾಣೋದು. ಮತ್ತೆ ಒಂದ್ಸರಿ ವಾಶ್ ಮಾಡಿದ್ಮೇಲೆ ಎಲ್ಲ ಹೋಗಿದೆ. ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಸೀರೆ ಇದು. ಯಾಕಂದರೆ ಹೆಂಗೆ ಉಟ್ಕೊಂಡ್ರೆ ಅದೇ ಥರ ಇರುತ್ತೆ, ಸಾಫ್ಟಾಗಿದೆ ಅಲ್ಲ, ಅದಕ್ಕೇನೆ. ಹೆಂಗಿದೆ ನನ್ನ ಲುಕ್ಕು ಹೇಳಿ. ಇನ್ನು ಹೋಗೋದಕ್ಕೆ ರೆಡಿನೂ ಕೂಡ ಆದೆ. ಎಲ್ಲಿಗೆ ಹೋಗ್ತಾ ಇದ್ದೀನಿ, ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅದೆಲ್ಲ ವೀಡಿಯೋನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಈಗ ಸದ್ಯಕ್ಕೆ ಇದರಲ್ಲಿ ಬರೀ ನನ್ನ ಮೇಕಪ್ಪು ಅಷ್ಟೇನೆ, ಸಿಂಪಲ್ಲಾಗಿರೋ ಮೇಕಪ್ಪು. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಮೇಕಪ್ ಹೆಂಗಿತ್ತು ಅನ್ನೋದನ್ನು ಹೇಳೋದನ್ನು ಮರಿಬೇಡಿ. ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, bye bye.